ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಕೊನೆವರೆಗೂ ನೋಡಿದ್ರೆ ತುಂಬ ಹೃದಯದ ಧನ್ಯವಾದಗಳು.
ಆಯಿತು.
ನೋಡಿ, washing machine ಬಂದಿದ್ದು ಇನ್ಸ್ಟಲೇಷನ್ಗೆ.
ಪ್ರಾಬ್ಲಮ್ ಏನಿಲ್ಲ, ಒಂದೇ ಕಟ್ಟಾಯಿತು.
ಹೌದಾ?
ಸಾಕಷ್ಟು.
ಹಾಂ, ಸಾಕು. ಹಾಂ, ನೀರು ಹೋಗುತ್ತಲ್ಲ. ಹಾಂ, ಓಕೆ ಓಕೆ. ಹಾಂ, washing machine. ನಿನ್ನ ಬಟ್ಟೆ ವಾಶ್ ಮಾಡೋಕ್ಕಾಗ್ದೇ ತಗೊಂಡಿರೋದು. ನೀನು ದಿನಕ್ಕೆ 3-4 ಜೊತೆ ಬಿಚ್ಚಾಕ್ತಿರಲ್ಲಪ್ಪ, ಬಟ್ಟೆ ನೆನೀತು, ಸ್ವಲ್ಪ ಗಲೀಜಾಯಿತು ಅಂತ ಅದಕ್ಕೆ ತಗೊಂಡಿರೋದು. ಅವ್ರು ಅದನ್ನು ಫಿಟ್ ಮಾಡ್ತವ್ರೆ. ನೀನು ಬಟ್ಟೆ ವಾಶ್ ಮಾಡಬೇಕಲ್ಲ ನಾನು, ಅದಕ್ಕೆ ರೆಡಿ ಮಾಡ್ತವ್ರೆ. ಹಾಂ, ಅಲ್ಲ, ಅದ್ರಲ್ಲಿ ವಾಶ್ ಮಾಡೋದು ಬೇಡವಾ ನಾವು? ಹಾಂ ಹಾಂ, ವಾಷಿಂಗ್ ಮಿಷಿನಲ್ಲಿ ಅದಕ್ಕೆ ಫಿಟ್ ಮಾಡ್ತಿರೋದು ಅವರು.
ಕೆಪಾಸಿಟಿ ಬಂದು 8 kg ಇರುತ್ತೆ. 8 ಜೊತೆ ಬಟ್ಟೆ ಹಾಕ್ಬೋದು, 8 ಶರ್ಟ್ 8 ಪ್ಯಾಂಟು.
ಓಕೆ ಓಕೆ ಓಕೆ.
ಇದೆಲ್ಲ ಪೌಡರ್ ಲಿಕ್ವಿಡ್ ಇಲ್ಲ ಹಾಕಿ. ಇದು ಕಂಫರ್ಟ್ ಹಾಕ್ಲಿಕ್ಕೆ, ಇದು ಬಂದು ಪ್ರೀ ವಾಶಿಗೆ. ಪ್ರೀ ವಾಶ್ ಅಂತ ಬಂದರೆ ಬಟ್ಟೆ ಏನಾದರೂ ತುಂಬ ಗಲೀಜಿತ್ತು ಅಂದರೆ ಈ ಕಡೆ ಒಂದು ಕಪ್ ಪೌಡ್ರ್ ಹಾಕಿದ್ರೆ ಈ ಕಡೆ ಅರ್ಧ ಹಾಕಿ, ಆವಾಗ 2 ಸಲ ವಾಶ್ ಆಗುತ್ತೆ.
ಅಂದರೆ ಓಕೆ ಓಕೆ okay okay okay. ಓ, 2 ಸಲ ಮತ್ತೆ ವಾಶ್ ಆಗುತ್ತೆ ನೀಟಾಗಿ ಅಂತ, ಗಲೀಜಾಗಿರೋ ಬಟ್ಟೆ.
ಇದು ಆಪ್ಷನಲ್. ಹೌದು, ಇದು ಆಪ್ಷನಲ್ಲು, ಡೈಲಿ ಏನು ಸಿಕ್ಕಿರಲ್ಲ.
ಓಕೆ, ಅದಕ್ಕೆ ಕಂಫರ್ಟಬಲ್ ಹಾಕ್ಲಿಲ್ಲ ಅಂದರೆ ನಡೆಯುತ್ತಲ್ಲ, ಆಪ್ಷನಲ್ ಅದನ್ನು.
ಹಾಂ, ತೊಂದರೆ ಇಲ್ಲ, ಆಪ್ಷನ್.
ಓಕೆ, ಬಿಡು ಮುದ್ದು.
ನೋಡಿ, ಇದು ಆನ್ ಆ್ಯಂಡ್ ಆಫ್.
ಓಕೆ
ಇದಿಷ್ಟು ಒಂದು ಪ್ರೋಗ್ರಾಮ್ಸ್ ಇರುತ್ತೆ.
ಓಕೆ.
ಫಸ್ಟ್ ಕಾಟನ್ ಸೆಟ್ ಆಗುತ್ತೆ, ನೆಕ್ಸ್ಟ್ ಕಾಟನ್ ಪ್ಲಸ್.
ಹಾಂ,
ಕಾಟನಲ್ಲೇ ತುಂಬ ಗಲೀಜಿತ್ತು ಅಂದರೆ ಡೈಲಿ ವಾಶ್ಗೆ ಮಿಕ್ಸ್ಡ್ ಫ್ಯಾಬ್ರಿಕ್.
ಓಕೆ. ಓ, ಅಲ್ಲೇ ಆಪ್ಷನ್ ಇದೆಯಲ್ಲ, ಹಂಗೆ ನಾವು ರೊಟೇಟ್ ಮಾಡ್ಕೊಳೋದಾ?
ನೀವು ಯಾವ ಕಡೆ ಬೇಕಾದ್ರೂ ತಿರ್ಸ್ಕೋಬೋದು.
Okay okay ಓಕೆ
ಡೈಲಿಗೆ ಮಿಕ್ಸ್ಡ್ ಫ್ಯಾಬ್ರಿಕ್ ಇಟ್ಕೊಳ್ಳಿ.
ಓಕೆ
ಕ್ವಿಕ್ ವಾಶು, ಕಡಿಮೆ ಬಟ್ಟೆಗಳು.
ಓಕೆ.
ಇದು ಅಲರ್ಜಿ ಕೇರ್, ಹಾಸ್ಪಿಟಲ್ ಬಟ್ಟೆಗಳು, ಅಲರ್ಜಿ ಬಟ್ಟೆಗಳು.
ಹಾಂ ಹಾಂ.
ಇದು ಬಂದು ರಿನ್ಸ್ ಮತ್ತು ಸ್ಪಿನ್, ಬಟ್ಟೆ ತೊಳೆಯಲ್ಲ, ಬರೀ ಜಾಲ್ಸುತ್ತೆ, ಡ್ರೈ ಮಾಡುತ್ತೆ.
ಮತ್ತು ಹಂಗೆ ಸ್ವಲ್ಪ ಇದಾಗಿರುತ್ತೆ.
ಇನ್ನು ಹೊರಗಡೆ ಏನೋ ಕೈಲಿ ಹೋಗಿದ್ರೆ ಜಾಲ್ಸಿ ಡ್ರೈ ಮಾಡ್ಕೋಬೋದು.
ಹಾಂ ಹಾಂ. ಓಕೆ,
ಇದು ಟಬ್ ಕ್ಲೀನು, ಇದು ಸರ್ವೀಸು. ನೋಡಿ, ಇಲ್ಲೇ ಕೊಟ್ಟಿರ್ತಾರೆ.
ಸರ್ವಿಸ್ ಇನ್ಸ್ಟ್ರಕ್ಷನ್ ಇದೆ.
ಎರಡು ವಾರಕ್ಕೊಂದ್ಸಲ ಮಷಿನ್ನ ಕ್ಲೀನ್ ಮಾಡಬೇಕು.
ಅದಿವಾಗ ಕ್ಲೀನ್ ಮಾಡೋದು ಕೊಟ್ಟಿದ್ದಾರಲ್ಲ ಅದೆಲ್ಲ.
ಹಾಂ, ಅದಕ್ಕೆ LG powder ಅದಲ್ಲ, ಅದು ಏರಿಯಲ್ಲ, ಅದು ಬಟ್ಟೆ ವಾಶ್ ಮಾಡೋದು.
ಇದು ಬಟ್ಟೆ ವಾಶ್ ಮಾಡೋ ಲಿಕ್ವಿಡ್ ಅವ್ರು ಕೊಟ್ಟಿರೋದು.
ಹೌದು, ಇದಕ್ಕೆ LG powder ಬರುತ್ತೆ. ಆ ಪೌಡ್ರ್ ಕೊಡ್ತೀವಿ.
ಓಕೆ.
ಪೌಡ್ರನ್ನ ಡ್ರಮ್ಮಲ್ಲಿ ಹಾಕಿ ಈ ಟಬ್ ಕ್ಲೀನ್ ಇಟ್ಟು ಸ್ಟಾರ್ಟ್ ಮಾಡಿ, ಫುಲ್ ಮಷಿನ್ ಕ್ಲೀನ್ ಆಗುತ್ತೆ.
ಹಾಂ, ಓಕೆ. ಅಂದರೆ ಬಟ್ಟೆ ಏನು ಹಾಕಂಗಿಲ್ಲ, ಬರೀ ಪೌಡರ್ ಹಾಕಿ ಸ್ಟಾರ್ಟ್ ಮಾಡಬೇಕಷ್ಟೇ.
ಬಟ್ಟೆ ಹಾಕೋದು. ಹೌದು, ಕ್ಲೀನ್ ಮಾಡಿಲ್ಲ ಅಂತ ಬಂದರೆ ಈ ಬಾತ್ರೂಮ್ ಟ್ಯಾಪೆಲ್ಲ ನೋಡಿರ್ತೀರ, ವೈಟ್ ವೈಟು, ಆ ಥರ ಸ್ಕೇಲಿಂಗ್ ಆಗುತ್ತೆ.
ಹಾಂ ಹಾಂ ಹಾಂ. Okay okay okay
ಇದು ಸ್ಯಾರೀಸು ಮತ್ತು ಡ್ರೆಸ್ಸಸ್ಸು, ಉಲ್ಲನ್ ಬಟ್ಟೆಗಳು, ಸ್ಪೋರ್ಟ್ಸ್ ಬಟ್ಟೆಗಳು ಎಲ್ಲ ಸೆಟ್ ಆದಮೇಲೆ ಸ್ಟಾರ್ಟ್ ಬಟನ್.
ಓಕೆ ಓಕೆ okay. ಅಂದರೆ ಅದೇ ಟೈಮಿಂಗ್ಸ್ ಅದೇ ತೊಗೊಳುತ್ತೆ, ಬಟ್ಟೆ ಎಷ್ಟಿದೆ ಅಂತ
ಹೌದು, ಟೈಮಿಂಗ್ ಎಲ್ಲ ಆಟೋಮೆಟಿಕ್ ಇರುತ್ತೆ, ನೀವೇನು ಸೆಟ್ ಮಾಡೋಂಗಿಲ್ಲ.
ಆಟೋಮೆಟಿಕ್ಕು.
ನೋಡಿ, ಈ ಥರ.
ಇದು ಬರೀ ನಾವು ಸೆಟ್ ಮಾಡಿಬಿಡ್ಬೇಕಷ್ಟೇ.
ಹೌದು, ಈ ಥರ ಸ್ಟಾರ್ಟ್ ಮಾಡಿದ್ರೆ ಫಸ್ಟು ಡಿಟೆಕ್ಟ್ ಆಗುತ್ತೆ.
ಓಕೆ okay okay okay
detect ಆಗೋದು ಟೈಮಿಂಗ್ ತಗೊಳುತ್ತೆ. ಮತ್ತು ಇಲ್ಲೊಂದು ಫಿಲ್ಟರ್ ಇರುತ್ತೆ. ಈ ಡ್ರಮ್ ಕ್ಲೀನ್ ಆದಮೇಲೆ ಇದನ್ನ ಓಪನ್ ಮಾಡಬೇಕು.
ಓಕೆ.
ಬೈ ಮಿಸ್ ಆಗಿ ಕಾಯಿನ್ಸ್, ಬಟನ್ಸ್ ಏನಾದ್ರು ಇತ್ತು ಅಂದರೆ ಆಚೆ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ.
ಮತ್ತು ಪ್ರತಿ ವಾಶ್ ಆದಮೇಲೆ ಒಳಗಡೆ ರಬ್ಬರ್ ಇದೆಯಲ್ಲ,
ಹಾಂ, ಆ ರಬ್ಬರ್ ಯಾವ ಹಂಗೆ ಬಟ್ಟೆಲಿ ಒರೆಸ್ಕೊಳೋದಾ?
ಒರೆಸ್ಕೋಬೇಕು. ಡೋರ್ನ ಹಾಫ್ ಆನ್ ಅವರ್ ಓಪನ್ ಮಾಡಿ ಬಿಡಬೇಕು.
ಹಂಗಂತೈತಾ? ಅದು ಸ್ಟ್ಯಾಂಡ್ ಆಗ್ತಿರೋದು ಕೆಳಗಡೆ ಕೂತೈತಲ್ಲ, ಅದಕ್ಕೆ ಅದನ್ನು ಫಿಟ್ ಮಾಡ್ತವ್ರೆ.
ಇವಾಗ ಹೊಸ ಅಪಾರ್ಟ್ಮೆಂಟಿಗೆಲ್ಲ ಹೋದರೆ ಈ washing machine ಯುಟಿಲಿಟಿಗೆ ಹೋಗಲ್ಲ,
ಓಕೆ ಓಕೆ,
ಡೋರ್ ರಿಮೂವ್ ಮಾಡಿಸ್ಬೇಕು ಅವಾಗ. ಮತ್ತು ಇಲ್ಲದ ಎಕ್ಸಾಕ್ಟ್ 2x2 ಬರುತ್ತೆ.
ಹಾಂ ಹಾಂ ಹಾಂ,
ಈ ಅಪಾರ್ಟ್ಮೆಂಟಲ್ಲೆಲ್ಲ ವಾಸ್ಕಲ್ಲೇ ಬಂದು 2 ಅಡಿ ಬರುತ್ತೆ.
ಓ ಓಕೆ,
ಆ ಡೋರ್ ಕ್ಲೋಸ್ ಮಾಡ್ತಿರಲ್ಲ, ಅದು ಟಚ್ ಆಗಲ್ಲ.
ಹಾಂ ಹೌದೌದು. ಈ ಕಡೆ ಬನ್ನಿ. ಸರಿ, ರೆಡಿ ಆಯಿತು. ವಾಶ್ ಮಾಡೋದಾ ಇವಾಗ? ಸರಿ, ಅದನ್ನು ತೊಗೊಬರೋವರೆಗೂ ನಾವು ವಾಶ್ ಮಾಡೋಕ್ಕಾಗಲ್ಲ ಈ ಥರದ್ದು.
ಆಗಲ್ಲ ಮೇಡಮ್.
ಓಕೆ, ಇಲ್ಲಿ ಇದು ಬೇರೆ ಪ್ರಾಬ್ಲಮ್ ಮಾಡಿದ್ರು ಅವರು. ಫ್ಲವರೇ ಅದೇ ಇವಾಗ ನಮಗೆ ಸದ್ಯಕ್ಕೆ ಇದೇ ಬೇಕಲ್ಲ, ಬೇರೆ ಕಡೆಗೆ ಹೋದ್ರೂ ಯೂಸ್ ಆಗುತ್ತೆ.
ಹಾಂ, ನಾನು ಹೇಳಿದ್ನಲ್ಲ ಸ್ವಿಚ್ ಬೋರ್ಡ್ ಅಂತ ಹೇಳಿದ್ನಲ್ಲ, ಎಲೆಕ್ಟ್ರಿಕ್ ಶಾಪ್ ಕಾಲ್ ಮಾಡಿದ್ರೆ ಅದನ್ನು ತೊಗೊಂಡ್ರೆ ಸಾಕು.
ಹಾಂ ಹಾಂ, ಓಕೆ ಓಕೆ, ಫೋನ್ ಮಾಡಿಸ್ತೀನಿ ಹಂಗಾರೆ. ಫೈನಲಿ washing machine ಬಂದು ಆಯಿತು. ಅವ್ರ ಇನ್ಸ್ಟಲೇಷನ್ಗೆ ಬಂದು ಹೋದರು. ಬಟ್ ಬಟ್ಟೆನೇ ವಾಶ್ ಮಾಡೋಂಗಿಲ್ಲ ಗೈಸ್. ಇಲ್ಲಿ ನೋಡಿ, ಈ ಸ್ವಿಚ್ಚು ಇದಕ್ಕೆ ಆಗಲ್ಲ, ಇದಕ್ಕೆ ಬೇರೆ ತೊಗೋಬೇಕು. washing machine ಪಾಯಿಂಟಿಗೆ ಬೇರೆ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಆಗ್ತಾನೇ ಇಲ್ಲ. ನಾನು ಬಟ್ಟೆ ವಾಶೇ ಮಾಡೋಂಗಿಲ್ಲ ಗಾಯ್ಸ್, ಇವಾಗ ಹೋಗಿ ತಗೊಬರ್ಬೇಕು. washing machine ತರೋದಲ್ದೇ ಎಷ್ಟು ಕಾಸ್ಟ್ಲಿ ಗೊತ್ತಾ? ಈ ಲಿಕ್ವಿಡ್ ಏನೋ ಅವರೇ ಕೊಟ್ಟಿದ್ರು, ಇದೊಂದು ಕೊಟ್ಟರು. ಇದೇನೋ 500 ಚಿಲ್ಲರೆ. ಇದು ನೋಡಿ ಎಷ್ಟಿದೆ ಗೊತ್ತಾ? 900 ರೂಪಾಯಿ ಇದೆ ಪ್ರೈಸು. ಇದು ಗ್ರಾಮ್ಸು 2.9 ಪರ್ ಗ್ರಾಮು. ಇಷ್ಟೊಂದು ಬಿತ್ತು ಗೈಸ್, ಎಷ್ಟು ಕಾಸ್ಟ್ಲಿ ಇದೆ ಇದು 3 ಪ್ಯಾಕೆಟಿಗೆ. ಇದೆಲ್ಲ ಅವ್ರ ಹತ್ರನೇ ತೊಗೊಂಡ್ವಿ. ಬಟ್ ಇದು ಕಾಲಿಂದ ಬುಷ್ ಹಾಕಿದಾರಲ್ಲ, ಇದು ಸ್ಟ್ಯಾಂಡ್, ಇದು ಅದು ಅವ್ರ ಹತ್ರನೇ. ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇದೆ ಗೈಸ್. washing machine ತಗೋಬೋದು, ಅದು ಮೇಂಟೆನೆನ್ಸೇ ಕಷ್ಟ ಅನ್ನಿಸ್ತಿದೆ. ಲಿಕ್ವಿಡು, ಆ ಪೌಡರು ಎಲ್ಲ. ಅಯ್ಯೋ, ಇದು ಓಪನ್ ಮಾಡೋಕ್ಕೆ ಆಗ್ತಿಲ್ಲ. ಎಲ್ಲ ಜಾಸ್ತಿ ಇದೆ ಅಂತ ಅನ್ನಿಸ್ತೈತೆ. ಮೇಂಟೆನೆನ್ಸೇ ಕಷ್ಟ. ಬಟ್ ಆದರೆ ಬಟ್ಟೆ ವಾಶ್ ಮಾಡೋಂಗೆ ಇಲ್ವಲ್ಲ ಇವಾಗ. ನಾವು ಅದು ಹೋಗಿ ತಗೊಬರ್ಬೇಕು. ನಮ್ಮನೆಯವ್ರ ಕೆಲಸ ಮುಗಿಸ್ಕೊಂಬರೋ ಸಂಜೆ. ಬಟ್ ಎಷ್ಟೊತ್ತಾಗುತ್ತೆ, ಇವತ್ತು ತಗೊಬರ್ತಾರೋ ನಾಳೆ ತಗೊಬರ್ತಾರೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ. But finally washing machine ready ಆಯಿತು ನಮ್ಮ ಮನೇಲಿ. washing machine ಬಂದು ಸೆಟ್ ಮಾಡಿಕೊಟ್ಟು ಹೋದ್ರಲ್ಲ, ಅದು ಹೆಂಗೆ ತಿರುಗ್ತೈತಪ್ಪ? ಜೀ ಅಂತ ತಿರುಗ್ತೈತಾ? ಆಮೇಲೆ ನಿಂಗೆ ಏನು ಅನ್ನಿಸ್ತಾ ತಿರುಗ್ಬೇಕಾರೆ? ಹಾಂ, ಏನು ಅನ್ನಿಸ್ತೈತು?
ಆಯ್ತು.
ಖುಷಿ ಆಯ್ತಾ? ಬಟ್ ಆದರೂ ಬಟ್ಟೆ ವಾಶ್ ಮಾಡೋಕ್ಕಾಗಲ್ವಲ್ಲ, ಅದು ಪ್ಲಗ್ ಏನೂ ಆಗ್ತಾ ಇಲ್ವಲ್ಲ.
ಮಮ್ಮಿ.
ಹಂಗೆ ತಿರುಗಿಸ್ಬಾರ್ದು. No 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 no, ಕೆಟ್ಟೋಗ್ಬಿಡುತ್ತೆ. ಸುಮ್ಮನಿರಿ, ಹಂಗೇನು ಮುಟ್ಬಾರ್ದು ನೀವು, ಓಕೆನಾ? ಹಾಂ, ಓಕೆನಾ? ತಿರುಗಿಸ್ಬಾರ್ದು, ಅದು ಮಮ್ಮ ಮಾತ್ರ ಸೆಟ್ ಮಾಡಬೇಕು, ಓಕೆ? ಅದು ಮಮ್ಮ ಮಾತ್ರ ಬಟ್ಟೆ ಹಾಕ್ತೀನಲ್ಲ, ಅವಾಗ ಮಮ್ಮ ಮಾತ್ರ ಸೆಟ್ ಮಾಡಬೇಕು, ಓಕೆ? ಹ್ಞೂ, ಓಕೆ. ಖುಷಿ ಆಯಿತಾ? ಬಟ್ ಆದರೆ ಬಟ್ಟೆ ವಾಶ್ ಮಾಡೋಂಗಿಲ್ವಲ್ಲ, ಅದು ಪ್ಲಗ್ಗಿಂದೆಲ್ಲ ತರಬೇಕು.
ಅಮ್ಮ, ಅಮ್ಮ, ಇದನ್ನ ಹೊಟ್ಟೆ ಒಳಗಿದ್ದು ಇದು ಹಾಕಿ ನಿಮ್ಮ
ಹಾಂ ಹಾಂ ಹ್ಞೂ
ಪಚ್ಚ ಮಾಡ್ತಿದ್ದೀವಿ.
ಹ್ಞೂ, ಅದರೊಳಗೆ ಹಾಕಿ ಹಿಂಗೆ ಮಾಡಿ ಬಟ್ಟೆ ಹಾಕೋದಾ? ಓಕೆ,
ಅದಕ್ಕೆ ತಿಂದದು.
ಅದಕ್ಕೆ ತಂದಿರೋದು. ಹ್ಞೂ ಕಣಪ್ಪ, ಅದಕ್ಕೆ ತಂದಿರೋದು. ಕೈ ನೋವಲ್ಲ, ಅದಕ್ಕೆ ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ ಅಂತ ತಂದಿರೋದು. ತಂದಮೇಲೆ ಇಷ್ಟೊಂದು ಮೇಂಟೆನೆನ್ಸ್ ಇದೆ ನೋಡು ಯಪ್ಪ, ಮೇಂಟೆನೆನ್ಸೇ ಜಾಸ್ತಿ ಇದೆ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಹೋಗಿ ನೋಡೋಣ, ತಗೊಬರ್ಬೇಕು. ತಂದುಬಿಟ್ಟಾದ್ಮೇಲೆ ತೋರಿಸ್ತೀನಿ ಗೈಸ್.
ನಂದು.
ನೀನು ತೋರಿಸ್ಬೇಕಾ? ನೋಡಿ ಗೈಸ್, ಅವಳದು ವಾಟ್ರ್ ಬಾಟ್ಲಿ ಹೊಸದು ಅಂತ. ಯಾರ್ದದು?
ನಂದು.
ನಾನು ತೋರಿಸು, ನಾನು ತೋರಿಸು. ವಾಟರ್ ಡ್ರಿಂಕ್ ಮಾಡಿ ಅಲ್ಲಿ.
ಯಾರ ಚಿಪ್ಪ ಮಾಡ್ಬಿಡ್ತಾರೆ.
ಈಗ ಬೇಡವಾ? ಸ್ಲೀಪ್ ಮಾಡ್ಬೇಕಾ? ಡ್ರಿಂಕ್ ಮಾಡ್ತೀಯಾ? ಈಗ ಬೇಡವಾ? ಓಕೆ, ಎಲ್ರಿಗೂ ಆಯ್ ಮಾಡು.
ಹಾಯ್.
ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹೇಳು.
ಇಲ್ಲ, ಹೇಗಿದ್ದಾಡ?
ನಾನು ಸೂಪರ್ ಆಗಿದ್ದೀನಿ.
ನಾನು ಸೂಪರ್ ಇದ್ದೀನಿ.
ಹಿಂದೆ ಹೋಗಿ ನೀವು, ಗೋ ಬ್ಯಾಕ್. ಇವಾಗ ಹೇಳಿ, ನಾನು ಸೂಪರ್ ಆಗಿದ್ದೀನಿ.
ನಾನು ಸೂಪರ್ ಇದ್ದೀನಿ.
ಹೌದಾ? ಸಾಕ ಇವಾಗ ವಿಡಿಯೋ ಮಾಡ್ತೀನಿ. ನನ್ನ ತೋರಿಸು, ನನ್ನ ತೋರಿಸು ಅಂತಾಳೆ. ಓಕೆ ಗೈಸ್,
ಏನೇನು ಬರ್ತಿತ್ತು?
ಸರಿ, ಏನು ಮಾಡ್ತಿದ್ಯಾ? ಅದನ್ನೇನಕ್ಕೆ ನೋಡ್ತಿದ್ಯಾ? ಏನಕ್ಕಪ್ಪ ಅದನ್ನೇ ಯಾಕೆ ನೋಡ್ತಿದ್ದೀರಾ?
ಪಪ್ಪ ಬಂದು ಏನ್ ಮಾಡೋಂತೆ ಅಂತ ನೋಡ್ತೀನಿ.
ಪಪ್ಪ ಅದನ್ನ ಹೆಂಗೆ ಮಾಡುತ್ತೆ ಅಂತ ನೀನು ನೋಡ್ತಿದ್ದಾ? ಮಾಡಿ ತೋರಿಸಿ ಪಪ್ಪ ಹೆಂಗೆ ಮಾಡುತ್ತೆ ಅದನ್ನ.
ಪಪ್ಪ ತಗೊಂಡು ತಿಳ್ಕೊಂಡು ಏನ್ ಮಾಡೋದು?
ಹಾಂ ಹಾಂ, ತೋರಿಸಿ ಒಂದ್ಸಲ, ಮಾಡಿ ತೋರಿಸಿ ಹೆಂಗೆ ಅಂತ, ಹೆಂಗೆ ಅಂತ ಮಾಡಿ ತೋರಿಸಿ ಒಂದ್ಸಲ.
ಏನ ಮಾಡ?
ಹೆಂಗೆ ಹೆಂಗೆ
ಹಿಂಗೆ.
ಒಂದ್ಸಲ ನೀವು ಮಾಡಿ ಮತ್ತೆ ಅದನ್ನು ತಗೊಳ್ಳಿ, ಅದನ್ನು ತಗೊಂಡು ಮಾಡಿ ತೋರಿಸಿ. ಕೈಯಲ್ಲಿ ತಗೊಳ್ಳಿ, ಮಾಡಿ ಮಾಡಿ. ಹಂಗೆ ಮಾಡೋದು ಪಪ್ಪ.
ಹಿಂಗೆ.
ಏ ಕರೆಕ್ಟಾಗಿ ಮಾಡ್ರಪ್ಪ ಹೆಂಗೆ ಅಂತ ಮಾಡಿ ಕರೆಕ್ಟಾಗಿ.
ಏನು ಮಾಡೋದದು? ಏನು ಮಾಡೋದದು? ಹಾಂ, ವರ್ಕೌಟು.
ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ನೋಡೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವೀಡಿಯೋನ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಹಿಂಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್.
ಮಾಡಿ ನೀವು ಕೂಡ ಮತ್ತೆ.
ಓಕೆ, ನೋಡಿ ನನ್ನ ಮಗಳು ಜಿಮ್ ಮಾಡೋದು ಅವರಪ್ಪ ಹೆಂಗೆ ಮಾಡ್ತಾರೆ, ಅದ್ರಲ್ಲಿ ಹೆಂಗೆ ವರ್ಕೌಟ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದಾಳೆ. ನೋಡಿ, ಎಂಜಾಯ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಓಕೆ, ಬನ್ನಿ, ಸ್ಲೀಪ್ ಮಾಡಿ ಬನ್ನಿ. ನೀವು ಎದ್ದೇಳಿ, ಗೆಟಪ್, ಎದ್ದೇಳಿ, ಸ್ಲೀಪ್ ಮಾಡಿ ಬನ್ನಿ.